ತಾಯಿ ತಾಯಿ ಜಂಗಲಿ ಡೈಲಾಗ್ ಅದು ತರಂಗಾಗಿ ನಮ್ಮ ಅಮ್ಮ ಕಪ್ಪಿಗೆ ಇವರಪ್ಪ ಬೆಳಿಗ್ಗೆ ನಟನಾಗಿ ಎಲ್ರಿಗೂ ಹಾರೈಸೋದಕ್ ಬಂದಿದ್ದೀರಾ ತಂದೆಯಾಗಿ ಕೂಡ ಬಂದಿದ್ದೀರಾ ನಮ್ಮ ಅಮ್ಮ ಸಿನಿಮಾದ ಬಗ್ಗೆ ನಿಮ್ಮ ಮಾತು ದಾಟು ಕರೆಕ್ಟ್ ನಮ್ಮ ಹೀರೋ ಬಗ್ಗೆ ಮರ್ತೋದೇ ನೋಡಪ್ಪ ಸಾರಿ ರಕ್ಷಿತ್ ರಕ್ಷಿತ್ ಸಾರಿ ನಮ್ಮ ನನ್ ಪ್ರೊಡ್ಯೂಸರ್ ಜೊತೆ ಕೂತ್ಕೊಂಡೆ ಪ್ರೊಡ್ಯೂಸರ್ ಮುಂದೆ ನಿನ್ನ ಆಗಲಿಲ್ಲ ಇದ್ಯಾ ಪ್ರೊಡ್ಯೂಸರ್ ತರ ಆರಾಮಾಗಿ ಕೂತ್ಕೊಂಡಿದ್ದೀರ ಅಂತ ಅವ ನೀನೋ ತರ ಪ್ರೊಡ್ಯೂಸರ್ ಅಪ್ಪ ಹೌದಾ ಸಾರಿ ಮಾ ದಯವಿಟ್ಟು ಕ್ಷಮಿಸು ನಿಮಗೂ ತುಂಬ ಒಳ್ಳೆದಾಗಿದೆ ಅಂತ ನಾನು ಸಾರಿ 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 ನಾನು ಪ್ರೊಡ್ಯೂಸರ್ ಗಳು ಆರಾಮಾಗಿ ಎಲ್ಲ ಕಲರ್ ಕಲರ್ ಕೂತವರಲ್ಲ ಎಲ್ರಿಗೂ ನಮಸ್ಕಾರ ಮಾಧ್ಯಮಕ್ಕೆ ನಮಸ್ಕಾರ ತುಂಬ ಆತ್ಮೀಯವಾದಂಥ ಇದು ನನಗೆ ಸೊ ಅನೂಪ್ ಸರ್ ಹೇಳಿದಾಗೆ ಸುಮಾರು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಎಲ್ಲಾನು ಪರಿಚಯ ಇರೋವಂಥವ್ರೆ ಮಹೇಶ್ ಬಾಬು ಅವರಾಗಿರ್ಬೋದು ಅನೂಪ್ ಆಗಿರ್ಬೋದು ಮತ್ತು ಹೊಸ ತಂಡ ಮೊದಲನೇದಾಗಿ ನಮ್ಮ ಜಿ ಟಿ ವಿಯೋ ವರುಣ್ಗೆ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ವರುಣ್ ಫೋನ್ ಮಾಡಿ ಹೇಳ್ದ ಅಣ್ಣ ಈ ಥರ ಒಂದು ಹೊಸ ಟೀಮು ಒಂದು ಹೊಸ ಕಥೆ ಮಾಡ್ಕೊಂಡಿದೆ ನಿಮ್ಮ ಮಗಳಿಗೆ ಹೇಳಿ ಮಾಡಿಸಿದಂಥ ಕ್ಯಾರೆಕ್ಟರ್ ನಾವು ಸರಿ ಕತೆ ಕೇಳಿ ಅಂತ ಸೊ ಮಹೇಶ್ ಸರ್ ಬಂದ್ರು ವಿಜಯ ಈಶ್ವರ್ ಅವರು ಬಂದರು ಸೊ ವಿಜಯ ಈಶ್ವರ್ ಅವರು ಕತೆ ಹೇಳೋದ್ರಲ್ಲಿ ಕಿಂಗ್ ವಿತ್ ಡೈಲಾಗ್ ವಿತ್ ಸ್ಕ್ರಿಪ್ಟ್ ನಾವು ಅವರೇ ಕಣಪ್ಪ ನಮ್ಮ ಪ್ರೇಮ್ ಸರ್ ಅವರು ಸಿನಿಮಾಗಳಿಗೆಲ್ಲ ಅವರು ಆಲ್ಮೋಸ್ಟ್ ಡೈರೆಕ್ಟ್ರು ಇದು ಡೈಲಾಗ್ ಅಂಡ್ ಸ್ಕ್ರಿಪ್ಟ್ ಎಲ್ಲ ಮಾಡೋರು ತುಂಬಾ ಅದ್ಭುತವಾದಂಥ ವ್ಯಕ್ತಿ ಅದ್ಭುತವಾದಂಥ ಪ್ರತಿಭೆ ಕೃಷ್ಣ ಪ್ರಣಯ ಸಖಿ ಸಾಂಗ್ ಬರ್ತಿದ್ದ ಹೌದಲ್ಲ ಸಾಂಗ್ ಹಿಂಗ್ ಬರೆಯಲ್ಲ ನನ್ನ ನೋಡ್ಕೊಂಡ್ಚೂರು ಚೆನ್ನಾಗಿದೆ ಅದಕ್ಕೆ ಸೊ ತುಂಬಾ ಅದ್ಭುತವಾಗಿ ಕಥೆ ಹೇಳಿದ್ರು ಬಹಳ ಇಷ್ಟ ಆಯ್ತು ಖಂಡಿತವಾಗ್ಲು ಈ ಸಿನಿಮಾ ಮಾಡಿಸೆ ಮಾಡಿಸ್ತೀನಿ ನನ್ನ ಮಗಳ ಕೆಲ ಅಂತ ಹೇಳಿ ಸಿನಿಮಾ ನಾವು ಮಾಡಿಸ್ದೆ ಅಂಡ್ ತುಂಬಾ ಖುಷಿ ಈಗ ನಂಗೆ ಶಾಕ್ ಆಗಿದ್ದು ಎಕ್ಸೈಟ್ ಆಗಿದ್ದು ಎಲ್ಲಾನು ಅಂದ್ರೆ ಕೋಯಿನ್ಸಿಂಟ್ ಆಗಿ ನಾವು ಮನೆಯಲ್ಲಿ ಪ್ರೀತಿಯಿಂದ ಎಲ್ರನ್ನ ಕರೆಯೋದೆ ಅಮ್ಮು ಅಮ್ಮು ಅಂತ ಹೇಳಿ ಸೊ ಅಲ್ಲಿ ಅದೇ ಹೆಸರಲ್ಲೇ ಟೈಟಲ್ ಬಂದಿದೆ ಗೊತ್ತಿಲ್ಲ ಅಂಡ್ ಅವಳು ಫಸ್ಟ್ ಸಿನಿಮಾದಲ್ಲೂ ಅಷ್ಟೇ ಜ್ಯೋತಿ ಅಂತ ಇತ್ತು ಕೋ ಇನ್ಸಿಡೆನ್ಸ್ ನನ್ನ ಎಂಟು ಹೆಸರು ಆಗಿತ್ತು ಅದ್ರ ಜೊತೆಯಲ್ಲಿ ಮಹೇಶ್ ಬಾಬು ಸರ್ ಜೊತೆಯಲ್ಲಿ ನಾನು ಬಹಳಷ್ಟು ವರ್ಷಗಳ ಹಿಂದೆನೆ ಒಂದು ಸಿನಿಮಾ ಆದರೆ ಆ ಅವಕಾಶ ನನಗೆ ಸಿಕ್ಕಿರಲಿಲ್ಲ ಅದೃಶ್ಯ ಇವತ್ತು ನನ್ನ ಮಗಳಿಗೆ ಸಿಕ್ಕಿದೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್ ನನ್ನ ಮಗು ನಿಮ್ಮಿಂದ ಸಾಕಷ್ಟು ಕಲಿಯುವಂಥದ್ದು ದೇಹ ಕಲಿಸ್ಕೊಡಿ ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ತಿದ್ದಿ ಒಳ್ಳೆ ಅದ್ಭುತ ಕಲಾವಿದನಾಗಿ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಗೆಳೆಯ ವಿಜಿ ಹೊಸಬರಿಗೆ ತುಂಬ ಅವನ ಅವಕಾಶಗಳು ಕೊಡೋದನ್ನು ಅವನ ತೀರ ಅವನ ಮನೆಯಲ್ಲಿದ್ದು ಸಾಕಷ್ಟು ಸರಿ ನಾನು ನೋಡಿದ್ದೀನಿ ಸೊ ಹೀಗೆ ಡಿಸ್ಕಷನ್ ಅಂತ ಬಂದಾಗ ಬೇಡ ಬೇಡ ತುಂಬ ಚೆನ್ನಾಗಿರೋದ್ರೆ ಆಲ್ರೆಡಿ ಇವ್ರ ಇಂಡಸ್ಟ್ರಿ ಅದು ಸೆಲ್ ಎಲ್ಲ ಮಾಡಿದಾರಣ್ಣ ಯಾರೋ ಏನು ಇಲ್ದೇ ಇರೋವಂಥ ಹುಡುಗರಿಗೆ ಏನಾದರೂ ಮಾಡೋಣ ಅಂತ ಹೇಳಿ ಸ್ಲಮ್ಗೆ ಅವನೇ ಹೋಗ್ಬಿಡ್ತಾನೆ ಈ ಪ್ರತಿಭೆಗಳು ಮನೆ ಮನೆಗೆ ಹುಡ್ಕೊಂಡ್ಬರ ಬೇಕಾಗಿಲ್ಲ ಅವನೇ ಹೋಗ್ತಾನೆ ಸ್ಲಮ್ಗೆ ಬಾರವ ಯಾರೋ ಅವ್ನ ಚೆನ್ನಾಗಿ ಆಟೇಳ್ತಾನಂತ ಇದು ಮಾಡ್ತಾನಂತೆ ಭಾಳ ಇಲ್ಲಿ ಅಂತ ಕರೆದು ನಾನೇ ನೋಡಿದ್ದೀನಿ ಅರ್ಜುನ್ ಜನಿ ಅವ್ರದಲ್ಲಿ ಕೂರಿಸ್ಕೊಂಡು ಅರ್ಜುನ್ ಹಿಂಗೆ ಅಲ್ಲಿ ಒಂದು ಹುಡುಗ ಇದ್ದಾನೆ ಸಕ್ಕದಾಗ್ ಆಡ್ತಾನೆ ಇನ್ನೊಂದ್ಸರಿ ಕೇಳು ಹೇಳಿ ಕರೆಸಿ ಅವ್ರ ಮುಂದೆ ಕೂರಿಸಿ ಹಾಡು ಆಡಿಸಿರೋದನ್ನ ನಾನು ನೋಡಿದ್ದೀನಿ ಈಗ ಭೀಮಾದಲ್ಲಿ ನೋಡಿರ್ಬೋದು ನೀವು ಸಲಗದಲ್ಲಿ ನೋಡಿರ್ಬೋದು ಏನು ಅಷ್ಟು ಪ್ರತಿಭೆಗಳನ್ನ ಅವನು ಯುಟಿಲೈಸ್ ಮಾಡ್ಕೊಂಡಿದ್ದಾನೆ ಯೂಸ್ ಮಾಡ್ಕೊಂಡಿದ್ದಾನೆ ಅವ್ರನ್ನ ನಾವು ಕನ್ನಡಿ ಹಾಕೊಂಡು ದುರ್ಬೀನ್ ಹಾಕೊಂಡು ನೋಡಿದ್ರೂ ಎಲ್ಲೂ ಹುಡ್ಕೋದಕ್ಕಾಗಲ್ಲ ಅಂತ ಪ್ರತಿಭೆಗಳನ್ನ ಅವ್ನು ಏನು ಇಲ್ದಿರೋ ಜೀರೋ ಸ್ಕ್ರ್ಯಾಚಿಂದ ಕರ್ಕೊಂಬಂದು ಸ್ಕ್ರೀನ್ ಅಲ್ಲಿ ತೋರಿಸಿ ಅವರ ತಂದೆ ತಾಯಿ ಇರ್ಬೋದು ಸ್ನೇಹಿತರಿರ್ಬೋದು ಎಲ್ಲರೂ ಸಹ ಒಂದು ಆನಂದ ವರ್ಷ ತುಂಬೋದ್ರಲ್ಲಿ ಅವನು ಹೇಳಿ ಮಾಡಿಸಿದಂಥ ಗೆಳೆಯ ಅವನು ಯಾವಾಗಲೂ ಚಿನ್ನ ಸಿಗೋದು ಅಂತ ಸೊ ಹಾಗಾಗಿ ನಾನು ಹುಡ್ಕೊಂಡು ಹೋಗ್ತೀನಿ ಸೊ ಏನಂದ್ರೆ ಕಾರಣ ಅವನ್ ಬಂದಿರುವಂತ ರೀತಿ ಅವನ್ ಕಷ್ಟಪಟ್ಟು ಬಂದಂಥ ರೀತಿ ಸೊ ಯಾರೋ ಅವಕಾಶಗಳು ಇದ್ದಾಗ ಅವನ ಆಸ್ತಿ ಅವನೇ ಮಾರ್ಕೊಂಡು ಅವ್ರ ತಂದೆ ಎದೆ ಮೇಲೆ ಕುತ್ಕೊಂಡು ಸಿನಿಮಾ ಮಾಡಿ ನನ್ನನ್ನು ನಾನೇ ರೂಪಿಸ್ಕೋತೀನಿ ಅಂತ ಬಂದಂತ ಕೇಳಿ ಆ ಸಿನಿಮಾದಲ್ಲೂ ನೀವು ನೋಡಿರ್ಬೋದು ಅವನೇ ಟೈಮ್ ಟೈಮಲ್ಲಿ ಅವ್ನ ಸುತ್ತಾ ಇರೋ ಅಷ್ಟು ಜನ ಹುಡುಗರು ಇವನಿಗಿಂತ ಸ್ಟ್ರಗ್ಲಿಂಗಲ್ಲಿರು ಅವ್ರು ಕರ್ಕೊಂಡ್ಬಂದ ಆ ಜೊತೆಯಲ್ಲಿ ಒಳ್ಳೇದಾಗಲಿ ಒಳ್ಳೇದಾಗಲಿ ಅಂತ ಅದೇ ಅವನ ಪ್ಲಸ್ ಪಾಯಿಂಟ್ ಅವನು ಎದ್ರು ಬಿದ್ರು ಏನೇ ಆದರೂ ಏನೇ ಹೋದ್ರೂ ಅವನು ಸಲಗ ಅವನು ಮೈ ಮೇಲಿರೋ ಕೆಸರನ್ನೆಲ್ಲ ಕೊಡುಕೊಂಡು ಯಾವಾಗಾದರೂ ಎದ್ದು ಬರ್ತಾನೆ ಇರ್ತಾನೆ ಏ ನಾನು ಯಾವತ್ತಿದ್ರು ಕಿಂಗೆ ಕಣ ಅಂತ ಅದೊಂದು ಪ್ಲಸ್ ಪಾಯಿಂಟ್ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಸೊ ಇವತ್ತು ನನ್ನ ಮಗಳ ಸಿನಿಮಾಗೆ ಟೈಟಲ್ ಲಾಂಚ್ ಮಾಡಿದಾನೆ ಆಶೀರ್ವಾದ ಮಾಡಿದ್ದಾನೆ ಅವನ ಹೆಸರಲ್ಲೇ ವಿಜಯ ಅಂತ ಇರೋದ್ರಿಂದ ಎಂಟೈರ್ ಟೀಮ್ಗೆ ದಿಗ್ವಿಜಯ ಸಿಗುತ್ತೆ ಅಂತ ನಾನು ಹಾರೈಸ್ತೇನೆ ಅಂಡ್ ರಕ್ಷಿತ್ ಸ್ಮೈಲ್ ಅಂತ ಹೆಸರಲ್ಲೇ ಹೆಸರಲ್ಲಿರ್ತೇವೆ ಹೋಗು ಸ್ಮೈಲ್ ಮಾಡ್ತಾನೆ ಇರ್ತಾರೆ ಸೊ ನಿಮ್ಮದು ಸಹ ನನಗೆ ಬ್ಯಾಕ್ಗ್ರೌಂಡ್ ಗೊತ್ತಿರಲಿಲ್ಲ ಈಗ ಕೇಳಿ ಗೊತ್ತಾಯಿತು ನೀವೇ ಕಥೆ ಮಾಡಿದಿರ ತುಂಬ ಖುಷಿಯಾದಂಥ ವಿಚಾರ ನಮಗೆಲ್ಲ ಅವಕಾಶಗಳು ಇರಲಿಲ್ಲ ಆ ಟೈಮಲ್ಲಿ ನಾವೇನೋ ಕತೆಗಳು ಮಾಡ್ಕೊಳ್ತೀನಿ ಅಂದರೆ ನಮ್ಮನ್ನು ಯಾರು ಕೇಳೋರೇ ಇರ್ತಾರೆ ನಮಗೇನೋ ಒಂದು ಅವಕಾಶ ಸಿಕ್ಕಿದ್ರೆ ಸಾಕು ಅಂತ ಇರೋದು ಆ ಸಿಕ್ಕಿರೋ ಅವಕಾಶ ನಾವು ಆ್ಯಕ್ಟಿಂಗಲ್ಲಾಗಿರ್ಬೋದು ಮತ್ತೆ ಅಂದ್ರೆ ನಮ್ಗೆ ಒಂದು ಅವಕಾಶ ಸಿಕ್ಕಿದ್ರೆ ಸಾಕಪ್ಪ ಅಂತ ಆ್ಯಕ್ಟ್ ಮಾಡ್ತಾಯಿದ್ವಿ ಬಟ್ ಇವತ್ತಿನ ಜನ್ರೇಷನ್ ಬಗ್ಗೆ ಬಹಳಷ್ಟು ಹೆಮ್ಮೆ ಅನಿಸುತ್ತೆ ನೀವೇ ಕತೆ ಮಾಡ್ಕೊಂಡು ಬರ್ತೀರಾ ನೀವೇ ಪ್ರೊಡ್ಯೂಸರ್ಗಳನ್ನ ಹುಡುಕ್ತೀರ ನೀವೇನು ಶಾರ್ಟ್ ಫಿಲ್ಮ್ ಮಾಡ್ಕೋತೀರ ಅದನ್ನು ತಮ್ಮ ನೀವು ಇಂಡಸ್ಟ್ರಿಗೆ ಬರೋದಕ್ಕೆ ಮುಂಚೆ ನಿಮ್ಮನ್ನು ಪ್ರೂವ್ ಮಾಡಿಕೊಂಡು ಸ್ಮಾಲ್ ಸ್ಕ್ರೀನಲ್ಲಿ ಆಮೇಲೆ ಬೆಳ್ಳಿ ಬರದ ಮೇಲೆ ಬರ್ತೀರಾ ಅದು ಬಿಗ್ಗೆಸ್ಟ್ ಸ್ಟ್ರೆಂತ್ ಅದು ಆ್ಯಕ್ಚುಲಿ ಸೊ ಒಳ್ಳೇದಾಗಲಿ ರಕ್ಷಿತ್ ಗಿಂಬಿಯ ಮತ್ತು ಪ್ರೊಡ್ಯೂಸರ್ ಅನುರಾಗ್ ಅವ್ರಿಗೆ ಮಿಥುನ್ ಅವ್ರಿಗೆ ನಮ್ಮ ಚೇತು ಚೇತುಗೆ ಆ್ಯಂಡ್ ಎಂಟೈರ್ ಟೀಮ್ಗೆ ಎಲ್ಲ ಒಳ್ಳೆಯದು ಕಲ್ಯಾಣ ಕಾವ್ಯ ಶೀ ಈಸ್ ವೆರಿ ಗುಡ್ ಫ್ರೆಂಡ್ ಆಫ್ ಮೈನ್ ತುಂಬ ವರ್ಷಗಳಿಂದ ನನ್ನ ಸಾಕಷ್ಟು ಇಂಟ್ರಿವಗಳ್ನ ಮಾಡಿದರೆ ಬಹಳಷ್ಟು ಖುಷಿ ಥರ ಇವತ್ತು ಅವ್ರ ಮಗಳು ಸಹ ಈ ಸಿನಿಮಾದಲ್ಲಿ ಲಾಂಚ್ ಆಗ್ತಿದ್ದಾರೆ ರಚನೆ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಯು ಲುಕಿಂಗ್ ಅಮೇಝಿಂಗ್ ವೆರಿ ಗುಡ್ ಗಾರ್ಜಿಯಸ್ ಫಾರ್ ಯುವರ್ ಗಾರ್ಜಿಯಸ್ ಸೊ ನಿನಗೂ ಸಹ ಭಾಳ ಬಂಗಾರ ಆಗಲಿ ಅಂತ ಹಾರೈಸ್ತೀನಿ ಎಲ್ಲ ಒಳ್ಳೆಯದಾಗಲಿ ನಮ್ಮೆಲ್ಲರ ಒಂದು ಗುಡ್ ವಿಷಸ್ ಸಪೋರ್ಟ್ ಎನಿ ಟೈಮ್ ನಿಮ್ಮಲ್ಲಿ ಇರುತ್ತೆ ಹಾಗೂ ಕನ್ನಡ ಇಂಡಸ್ಟ್ರಿಯಲ್ಲಿ ಅಷ್ಟೇ ಇಲ್ಲ ಇಡೀ ಭಾರತ ಚಿತ್ರರಂಗದಲ್ಲಿ ತುಂಬ ದೊಡ್ಡ ಸ್ಟಾರಾಗಿ ಮಿಂಚುವಂಥ ಆಶೀರ್ವಾದ ನಾನು ಆಮೇಲೆ ನಾವು ಬರೀ ನಮ್ಮನೆ ಮಕ್ಕಳನ್ನ ಆಶೀರ್ವಾದ ಮಾಡ್ತಾ ಇದ್ದೀವಿ ತಪ್ಪಿರ್ಗು ಹೊಡಿ ಇದೇ ಇಲ್ಲ ಭರತನಾಟ್ಯ ಡ್ರೆಸ್ ಹಾಕೊಂಡು ಕೂತಿರು ಹೆಣ್ಮಕ್ಳು ನೀವು ಅಷ್ಟೇ ನಿಮಗೂ ಅವಕಾಶ ದಯಮಾಡಿ ಇದ್ರೆ ನಮ್ಗೆ ಹೇಳಿ ಖಂಡಿತವಾಗ್ಲು ಅವಕಾಶ ಕೊಡ್ತೀವಮ್ಮ ಇದು ಯಾರು ನಾನೇ ಆಳ್ಬೇಕು ಅಂತ ಇದು ಬಂದಿಲ್ಲ ಆಯ್ತಾ ನಾನು ಅಬ್ಸರ್ವ್ ಮಾಡಿದೆ ಹಂಗಾಗಿ ಹರ್ಟ್ ಮಾಡ್ಕೋಬೇಡಿ ನಿಮ್ಮಲ್ಲೂ ಯಾರು ಆಕ್ಟ್ ಮಾಡಂಗ್ ನಾವು ಆ್ಯಕ್ಟ್ ಮಾಡಿಸ್ತೀವಿ